ಗ್ರಾಮ ಪಂಚಾಯತಿಗೆ ಗ್ರಾಮ ಪಂಚಾಯತಿಗೆ ಧ್ವಜ ಕೊಳನ್ನ ಕೊಡುವಂತ ಹಕ್ಕೇ ಇಲ್ಲ ಅಂತ ನೀವೇ ಹೇಳ್ತಾ ಇದ್ದೀರಾ ಅಲ್ವಾ?
ಹೌದು, ಆದ್ರೆ ಅನುಮೋದನೆ ಸಿಕ್ಕಿದೆ, ಬಹುಪಾಲು ಮೆಂಬರ್ಗಳು ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ.
ಎರಡು ನಿಮಿಷ ರೀ, ಎರಡು ನಿಮಿಷ ಆಯ್ತು, ಅನುಮೋದನೆ ಸಿಕ್ಕಿದೆ, ಧ್ವಜ ಹಾಕಿ ಗಲಾಟೆ ಮಾಡಿಸ್ಬೇಕು ಅಂತ ಬಂದಿದ್ದೀರಾ? ಗಲಾಟೆ ಮಾಡ್ಬೇಕು ಅಂತ ಬಂದಿದ್ದೀರೇನ್ರಿ? ಭಾರತದ ಬಾವುಟಕ್ಕಿಂತ ನೀವು ದೊಡ್ಡವರಾ? ನೀವು ದೇಶ ಪ್ರೇಮಿಗಳ, ದೇಶ ದ್ರೋಹಿಗಳು ನೀವು. ಎರಡು ನಿಮಿಷ, ಇಲ್ಲೊಂದು ಒಂದು ಲೆಟರ್ ಸಿಕ್ಕಲ್ಲ. ಹತ್ತೊಂಬತ್ತನೇ ತಾರೀಕು ಷರತ್ತುಬದ್ಧ ಪರ್ಮಿಷನ್ ಕೊಟ್ಟಿರೋದು ಏನಂತ? ಭಾರತದ ಬಾವುಟವನ್ನ ನಾವು ಹಾಕ್ಬೇ ನೀವು ಹಾಕ್ಬೇಕು, ಹಾಕಲ್ಲ ಅಂತ. ಅವರು ಮುಚ್ಚಳಿಕೆ ಬರ್ಕೊಟ್ಟಿರೋದು ಯಾವತ್ತು? ಇದೆಲ್ಲ ಒಂದು ಸಿಗಲ್ಲ ಸಡನ್ ಅಂತ. ಹತ್ತೊಂಬತ್ತನೇ ತಾರೀಕು ನಾವು ಭಾರತದ ಬಾವುಟ ಬಿಟ್ಟು ಯಾವುದು ಹಾಕಲ್ಲ ಅಂತ. ಈಗ ನಿಮಗೆ ಹೇಳ್ತಾ ಇದ್ದೀನಲ್ಲ, ಇಪ್ಪತ್ತನೇ ತಾರೀಕು ಕಂಬ ನಿಲ್ಸಿದ್ರು, ಇಪ್ಪತ್ತೊಂದಕ್ಕೆ ಖ್ಯಾತೆ ತೆಗೆದ್ರು. ಒಂದು ಏನೋ ಇಡೀ ದೇಶದಲ್ಲಿ ರಾಮ ಮಂದಿರ ಇದು ಮಾಡ್ತಾ ಇದ್ರೆ ನಾವು ಅವತ್ತು ಕೇಸರಿ ಧ್ವಜ ಹಾಕ್ತೀವಿ. ಕ ಹಳ್ಳಿ ಈ ಇವಾಗ ನಾಳೆ ಬೆಳಗ್ಗೆ ಕೇಳ್ರಿ, ಈ ದೇಶದ ಈ ರಾಜ್ಯ ಈ ಜಿಲ್ಲೆಯಲ್ಲಿ ಯಾರೂ ಕೊಡಲ್ಲ. ಅವತ್ತು ರೇ ನಾನು ನಲವತ್ತು ಒಂದು ನಿಮಿಷ, ನಾನು ನಲವತ್ತು ರಾಮ ಮಂದಿರಕ್ಕೆ ಹೋಗಿ ಬಂದಿದ್ದೀನಿ.
ಸರ್ ಸರ್ ಅಲ್ಲ ಸರ್, ಇದನ್ನೆಲ್ಲದನ್ನು ಹೇಳಿದ್ರ ಸರ್, ಇದನ್ನೆಲ್ಲದನ್ನು ಹೇಳಿದ್ರೆ ಸರ್, ನಮ್ಮ ಕ್ವಶನ್ ಸರ್ ಸಿಂಪಲ್ ಆಗಿ ಏನು ಅಂತ, ಇವನ್ನೆಲ್ಲದನ್ನು ನೀವು ಹೇಳಿದ್ರ, ಅವ್ರ ಅನುಮತಿ ಕೇಳಿದ್ರು ಮಾಡಿದ್ರು ಅಂತ. ಈಗ ಅವರು ಹೇಳ್ತಾ ಇರುವಂತದ್ದು ಗ್ರಾಮ ಸಭೆಯಲ್ಲಿ ಆ ಮೀಟಿಂಗ್ ಅಲ್ಲಿ ಆ, ಅನುಮೋದನೆ ಆಗಿದೆ, ಬಹುತೇಕ ಎಲ್ಲ ಕೂಡ ಆ, ಗ್ರಾಮ ಪಂಚಾಯತ್ ಸದಸ್ಯರು ಅದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ ಬಾವುಟ ಹಾರಿಸೋದಕ್ಕೆ ಅನ್ನೋದನ್ನ ಹೇಳ್ತಾ ಇದ್ದಾರೆ ಸರ್. ದಡವಣೆ ಮಾಡಿದ್ದಾರೆ
ನಾನು ಹೇಳ್ತಾ ಇರೋದು ನಾನು ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗಲಿಲ್ಲ. ಇಪ್ಪತ್ತನೇ ತಾರೀಕು ಭಾರತದ ಬಾವುಟ ಹಾಕಿ ಅಂತ ಪರ್ಮಿಷನ್ ಕೊಟ್ಟಿದ್ದಾರೆ. ಅವರು ಕೇಸರಿ ಧ್ವಜ ಹಾಕಿದ್ರು, ಏನೋ ರಾಮ ಮಂದಿರ ಆಗ್ತಾ ಇದೆ ಹಾಕಿ ಇಲ್ಲಿ ನಿಮ್ ಇಲ್ಲಿ ಒಂಥರ ಅಣ್ಣ ತಮ್ಮದಿರ್ತಾರ ಎಲ್ಲರೂ ನ್ಯೂಚಲ್ ಆಯ್ತು ಹಾಕಪ್ಪ, ಏನು ನಮ್ಗೇನು ತೊಂದರೆ ಇಲ್ಲ. ಅವ್ರಿಗೆ ಗೊತ್ತಿಲ್ಲಲ್ಲ ಇದೆಲ್ಲ ಆಗುತ್ತೆ ಅಂತ. ಸಿ ಇಡನ್ ಅಜೆಂಡಾ, ಕೇಸರಿ ಧ್ವಜವನ್ನು ಆರಿಸೋ ಇಡನ್ ಅಜೆಂಡಾ ಮುಗ್ಧ ಮಂಡ್ ಕೆರಗೋಡಿನ ಪಂಚಾಯತಿ ಅಧ್ಯಕ್ಷರಿಗಾಗ್ಲಿ ಸದಸ್ಯರಿಗಾಗ್ಲಿ ಗೊತ್ತಿರ್ಲಿಲ್ವಲ್ಲ. ಅವ್ರಿಗೆ ಈ ಇಡನ್ ಅಜೆಂಡಾ ಇರುತ್ತೆ ಅಂತಂದ್ರೆ ನಿಮ್ಮ ಕಾಲೇ ಬೀಳ್ತೀವಪ್ಪ, ನಿಮ್ಮ ನಡೀರಪ್ಪ ಮನೆಯಿಂದ ಅಂದ್ಬಿಟ್ಟಿರೋರು, ಅವ್ರಿಗೆ ಗೊತ್ತಿಲ್ಲಲ್ಲ. ಸಿ ನಾನು ಹೇಳ್ತಾ ಇರೋದು ಅವ್ರನ್ನ, ಅವರ ಮುಗ್ಧತೆಯನ್ನ ಇವರು ಬಂಡವಾಳ ಮಾಡ್ಕೊಂಡಿದ್ದಾರೆ.
ಸರ್ ಅವರು.